India ದವರು ಕೊಟ್ಟಂಥ ನೂರ ಎಪ್ಪತ್ತಾರು ಟಾರ್ಗೆಟನ್ನು ಚೇಸ್ ಮಾಡೋಕ್ಕೆ ಬಂದಂಥ Bangladesh ಅವರು ಕೇವಲ ನೂರ ಐವತ್ತೊಂಬತ್ತು ರನ್ಗೆ ಇನ್ನಿಂಗ್ಸನ್ನು ಮುಗಿಸಿದ್ದಾರೆ. Bangladesh ಪರ ಮುಷ್ಫಿಕುರ್ ರಹೀಂ ಬಿಟ್ಟರೆ ಮತ್ಯಾರೂ ಹೇಳ್ಕೊಳ್ಳೋ ಅಂಥ ಬ್ಯಾಟಿಂಗ್ ಆಡಿಲ್ಲ. ಮುಷ್ಫಿಕುರ್ ರಹೀಂ ಅವರು ಐವತ್ತೈದು ಬಾಲ್ಗೆ ಎಪ್ಪತ್ತೆರಡು ರನ್ನನ್ನು ಗಳಿಸಿ not out ಆಗಿ ಉಳಿತಾರೆ. ಆ ಇನ್ನಿಂಗ್ಸಲ್ಲಿ ಎಂಟು ಬೌಂಡ್ರಿ ಹಾಗೂ ಒಂದು ಸಿಕ್ಸರ್ ಸಹ ಇದೆ. ಇನ್ನು India ಪರ ವಾಷಿಂಗ್ಟನ್ ಸುಂದರ್ ನಾಲ್ಕು ಓವರ್ಗೆ ಇಪ್ಪತ್ತೆರಡು ರನ್ನನ್ನು ಕೊಟ್ಟು ಮೂರು ವಿಕೆಟನ್ನು ತೆಗಿತಾರೆ. ಅವ್ರು ಬಿಟ್ಟರೆ ಮೊಹಮ್ಮದ್ ಸಿರಾಜ್, ಶಾರ್ದುಲ್ ಠಾಕೂರ್ ಹಾಗೂ ಯುಜ್ವೇಂದ್ರ ಚಾಹಲ್ ತಲಾ ಒಂದೊಂದು ವಿಕೆಟನ್ನು ತೆಗೆದಿದ್ದಾರೆ. ಈ ಮ್ಯಾಚ್ ಮೂಲಕ Bangladesh finals ಹೋಗೋ ಕನಸು ಬಹುತೇಕ ಮುರಿದು ಬಿದ್ದ ಹಾಗಿದೆ. ಇನ್ನು ಅರವತ್ತೊಂದು ಬಾಲ್ಗೆ ಎಂಬತ್ತೊಂಬತ್ತು ರನ್ ಗಳಿಸಿದಂಥ rohit sharma ಅವರು ಮ್ಯಾನ್ ಆಫ್ the match ಆಗ್ತಾರೆ. ಈ ಮೂಲಕ ಹದಿನೆಂಟನೇ ತಾರೀಕು ನಡೆಯುವಂಥ ಫೈನಲ್ಸಲ್ಲಿ India ಸ್ಥಾನ ಪಕ್ಕಾ ಆಗಿದೆ. ಇನ್ನು ಮಾರ್ಚ್ ಹದಿನಾರರಂದು ನಡೆಯುವಂಥ Bangladesh ವರ್ಸಸ್ Sri Lanka ಮ್ಯಾಚಲ್ಲಿ India ವಿರುದ್ಧ finals ಯಾರು ಆಡ್ತಾರೆ ಅನ್ನೋದು ಡಿಸೈಡ್ ಆಗುತ್ತೆ. ಒಂದು ವೇಳೆ Sri Lanka ದವ್ರು ಗೆದ್ದರೆ ಅವರು ಫೈನಲ್ಸ್ಗೆ ಬರ್ತಾರೆ. ಇನ್ನು ಒಂದು ವೇಳೆ Bangladesh ಅವ್ರು ಗೆದ್ದರೆ ಅವರು ಫೈನಲ್ಸ್ಗೆ ಬರೋದಕ್ಕೆ ನೆಟ್ ರನ್ ರೇಟನ್ನು ನೋಡಬೇಕಾಗುತ್ತೆ.